ಹ್ಮ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಪ್ರಥಮ ಚಿಕಿತ್ಸೆಯಲ್ಲಿ ಫಸ್ಟ್ ಏಡ್ ಬಗ್ಗೆ, ಫಸ್ಟ್ ಏಡ್ನಲ್ಲಿ ಬ್ಯಾಂಡೇಜ್ ಪಟ್ಟಿಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಬ್ಯಾಂಡೇಜ್ ಪಟ್ಟಿಯಲ್ಲಿ ಎರಡು ಪ್ರಕಾರದ ಬ್ಯಾಂಡೇಜ್ಗಳು ಇರ್ತವೆ. ಒಂದು ಟ್ರಯಾಂಗಲ್ ಬ್ಯಾಂಡೇಜ್, ಮತ್ತೊಂದು ರೋಲ್ ಬ್ಯಾಂಡೇಜ್. ಟ್ರಯಾಂಗಲ್ ಬ್ಯಾಂಡೇಜ್ ಇಲ್ಲಿ ತ್ರಿಕೋನ ಆಕಾರದಲ್ಲಿ ಇರ್ತದೆ. ಇಲ್ಲಿ ಮೂರು ಭಾಗ ಇರ್ತದೆ.
ಹ್ಮ್.
ಇದು ಎರಡು ಅಂಚುಗಳು ಮತ್ತು ಒಂದು ಶೃಂಗ ಬಿಂದು, ಅದಕ್ಕೆ ಶೃಂಗ ಅಂತಾರೆ. ಟಾಪ್, ಅದು ಟಾಪ್, ಎ ಎರಡು ಅಂಚು.
ಅನಿಚ
ಇದಕ್ಕೆ ಬೇಸ್ ಅಂತ ಕರೀತಾರೆ.
ನಕೋರಿ ಇಲ್ಲ ನಗೋ.
ಇದಕ್ಕೆ ಬೇಸ್ ಅಂತ ಕರೀತಾರೆ. ಇದು ಎರಡು ಅಂಚುಗಳು. ಸಾಮಾನ್ಯವಾಗಿ ಬೇಸ್ ನೂರ ನಲವತ್ತು ಪಾಯಿಂಟ್ ಒನ್ ಸೆಂಟಿಮೀಟರ್ ಇರ್ತದೆ. ಆ ತಕ್ಕಂತೆ ಅಂಚುಗಳು ಒಂದು ಮೀಟರ್ನಲ್ಲಿ ಬರ್ತದೆ, ಒಂದು ಮೀಟರ್ ಇರ್ತದೆ. ಇದು ನೂರ ನಲವತ್ತು ಪಾಯಿಂಟ್ ಒನ್ ಸೆಂಟಿಮೀಟರ್ ಇದು ಬೇಸ್ನಲ್ಲಿ ಇರ್ತದೆ. ಈ ಟ್ರಯಾಂಗಲ್ ಬ್ಯಾಂಡೇಜ್ನಲ್ಲಿ ಮೂರು ಪ್ರಕಾರ ಉಂಟು. ಫೋಲ್ಡಿಂಗ್ ಇದ್ರ ಮೇಲಿಂದ ತ್ರೀ ಪ್ರಕಾರಕ ಮೂರು ಪ್ರಕಾರದ ಬ್ಯಾಂಡೇಜ್ಗಳು ಬರ್ತವೆ. ನಾನು ಇದು ಮಾಡ್ತಿದ್ದೆ ನೋಡಿ. ಈಗ ಇದನ್ನ ಒಂದರ ಮೇಲೆ ಒಂದು ಹೀಗಿಟ್ಟಾಗ ಇದಕ್ಕೆ ಒನ್ ಫೋಲ್ಡ್ ಬ್ಯಾಂಡೇಜ್ ಅಂತ ಕರೀತಾರೆ. ಅದನ್ನೇ
ನಿಚ್ಚೆ ಕರೆ.
ಇನ್ನೊಂದು ಬಾರಿ ಮಡಚಿದಾಗ ಟೂ ಫೋಲ್ಡ್ ಬ್ಯಾಂಡೇಜ್ ಅಂತ ಕರೀತಾರೆ. ಇದನ್ನೇ ಇನ್ನೂ ತೀವ್ರ ಮಾಡಿದಾಗ ಇದು ನ್ಯಾರೋ ಬ್ಯಾಂಡೇಜ್, ಚಿಕ್ಕದು ಮಾಡ್ತಾ ಹೋದಾಗ ಇದು ನ್ಯಾರೋ ಬ್ಯಾಂಡೇಜ್ ಅಂತ ನಾವು ಕರಿತೇವೆ. ಒಟ್ಟು ಮೂರು ಪ್ರಕಾರದ ಫೋಲ್ಡ್ ಅನ್ನು ಕರಿತೇವೆ. ಈಗ ನಾವು ಮಗುವಿಗೆ ಬ್ಯಾಂಡೇಜ್ ಕಟ್ಟುವುದು ಹೇಗೆ ಹೇಳುವುದನ್ನ ತಿಳ್ಕೊಳ್ಳೋಣ. ಹಾಗೆ ಈಗ ನಮ್ಮಲ್ಲಿ ತಲೆಗೆ ಪೆಟ್ಟು ಬಿದ್ದಿದೆ, ಮಗುವಿನವರಿಗೆ ತಲೆಗೆ ಪೆಟ್ಟು ಬಿದ್ದಾಗ ರಕ್ತಸ್ರಾವ ಆಗ್ತಾ ಇದೆ. ಆ ಟೈಮ್ನಲ್ಲಿ ಏನ್ ಮಾಡ್ಬೇಕಂದ್ರೆ ಇದಕ್ಕೆ ನಾವು ಬ್ಯಾಂಡೇಜ್ ಅಂತ ಹೇಳ್ಬೇಕು. ಬೇಸ್ನಲ್ಲಿ ಮೊದಲು ಒಂದು ಸ್ವಲ್ಪ ಫೋಲ್ಡಿಂಗ್ ಮಾಡ್ಕೊಳ್ಬೇಕು. ಬೇಸ್ನಲ್ಲಿ ಫೋಲ್ಡಿಂಗ್ ಇಟ್ಕೊಳ್ಬೇಕು.
ಕಿಜಾಬೆ ಕಿಜಾಬೆ.
ಬೇಸ್ ಫೋಲ್ಡಿಂಗ್ ಮಾಡಾದ ನಂತರ ನೋಡಿ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು ಪಟ್ಟಿ. ಹೀಗೆ ಫೋಲ್ಡ್ ಮಾಡಿ ಅವನಿಗೆ ತಲೆಗೆ ಪೆಟ್ಟಾಗಿರೋದ್ರಿಂದ ಅವನ ತಲೆಯಲ್ಲಿ ನಾವು ಮೊದಲು ಹಿಂದ್ಗಡೆಗೆ ಬ್ಯಾಕ್ ಸೈಡ್ ಬ್ಯಾಂಡೇಜನ್ನು ಬಿಡ್ತೇವೆ, ಆಯ್ತಾ? ಬೇರೆ ಬಿಟ್ಟಾಗ ಅವನ ಹಣೆಗೆ ತಾಗಿ ಕಿವಿಗಳಿಗೆ ತಾಗದ ರೀತಿಯಲ್ಲಿ ನಾವು ಈ ರೀತಿಯಾಗಿ ಹಿಂದೆ ತಗೊಳ್ತೇವೆ. ಹಿಂದೆ ತೆಗೆದಾಗ ಹಿಂದ್ಗಡೆ ಹೀಗಿರ್ತದೆ. ಇಲ್ಲಿ ನಾವು ವಾಪಸ್ ರೌಂಡನ್ನು ಹಾಕ್ತೇವೆ, ನೋಡಿ ಬಿಗಿಯಾಗಿ ಕಟ್ತೇವೆ, ಕಿವಿಗೆ ನೋಡ್ತಾ ಇಲ್ಲ. ಆ ನಂತರ ಹಣೆಯ ಒಂದು ಭಾಗಕ್ಕೆ ತಂದು ಅವನಿಗೆ ಅಲ್ಲಿ ರೀಪ್ ನಾಟನ್ನು ಹಾಕ್ತೇವೆ, ಸಮಗಂಟನ್ನು ಹಾಕ್ತೇವೆ. ಸಮಗಂಟು ಇಲ್ಲೊಂದು ಸಮಗಂಟನ್ನು ನಾವು ಹಾಕಲಿಕ್ಕೆ ಸಮಗಂಟು ಹಾಕ್ತೇವೆ. ಇಷ್ಟ ಆದ ನಂತರ ನಾವು ಇದನ್ನೆಲ್ಲ ನೋಡಲಿಕ್ಕೆ ಶಿಸ್ತಾಗಿ ಈ ರೀತಿಯಾಗಿ ಫೋಲ್ಡನ್ನು ಇಡಬೇಕಾಗ್ತದೆ. ಆನಂತರ ಬ್ಯಾಕ್ ಸೈಡ್, ಇಲ್ಲಿ ಬ್ಯಾಕ್ ಸೈಡ್ ಇದೆ, ಇಲ್ಲಿ ಏನು ಬಟ್ಟೆ ಇದೆ ಬ್ಯಾಕ್ ಸೈಡ್ ಇಲ್ಲಿ ಇರುವಂತ ಇದನ್ನ ನಾವು ಇದನ್ನು ಹೀಗೆ ಬಿಡದೆ ಅದನ್ನ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಇಲ್ಲಿ ಹೀಗಿಟ್ಟು ಇದಕ್ಕೆ ಪಿನ್ ಅನ್ನು ಹಾಕುವಂಥದ್ದು.
ಪಿನ್.
ಈ ರೀತಿಯಾಗಿ ಪಿನ್ ಹಾಕಿಟ್ಬಿಟ್ರೆ ಇಲ್ಲಿ ನಮ್ಗೆ ಏನಾಗ್ತದೆ, ಒನ್ ಫೋಲ್ಡ್ ಬ್ಯಾಂಡೇಜ್, ಇಲ್ಲಿ ಹೆಡ್ ಬ್ಯಾಂಡೇಜ್ ನೋಡಿ ಹಾಗೆ ಅಭಿ ಈ ಇದು ಹೆಡ್ ಬ್ಯಾಂಡೇಜ್. ತಲೆಗೆ ಕಟ್ಟುವುದರಿಂದ, ತಲೆಯಲ್ಲಿ ಪೆಟ್ಟಾಗಿರುವುದರಿಂದ ಇದಕ್ಕೆ ಹೆಡ್ ಬ್ಯಾಂಡೇಜ್ ಅಂತ ಇದಕ್ಕೆ ಕರೀತಾರೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ ಚೆಸ್ಟ್ ಬ್ಯಾಂಡೇಜ್. ಚೆಸ್ಟ್ ಬ್ಯಾಂಡೇಜ್ ಅಂದರೆ ಅವನಿಗೆ ಕೈ ಮುರಿದಿದೆ, ಇವನ ಕೈ ಮುರಿದಿದೆ, ಅವನ ಕೈಯನ್ನು ಹಾಸ್ಪಿಟಲ್ ಅವನಿಗೆ ಸಹ ಚೆಸ್ಟ್ ಬ್ಯಾಂಡೇಜ್ ಮಾಡಬೇಕಾದ್ರೆ ನೋಡಿ ಈ ರೀತಿ ಶೇಪಲ್ಲಿ ಕೈ ನಿಂತೇವೆ ನಾವು, ಅವನ ಹೀಗೆ ನೋಡಿ ಈ ಶೇಪಲ್ಲಿ ಕೈ ಇಡಬೇಕು. ಆವಾಗ ಈ ಬೇಸ್ ಏನಿದೆಯಲ್ಲ ಇಲ್ಲಿ ನೋಡಿ, ಈ ಬೇಸನ್ನ ನಾವು ಈ ಭಾಗಕ್ಕೆ ಬರಬೇಕು. ಕೈ ಅವನ ಈ ಬೇಸ್ ಹೀಗಿಡಬೇಕು, ಇಲ್ಲಿ ನೋಡಿ ಬ್ಯಾಂಡೇಜನ್ನು ಹೀಗಿಡಬೇಕು, ಈ ಬೇಸ್ ಈ ಭಾಗಕ್ಕೆ ಬರಬೇಕು ಕೈ ಮುರಿದು.
मुंडा हनुमान तेरी उंगली भी खाली है।
ಆ ನಂತರ ಅವನು ಏನು ಕೈ ಮುರಿದಿದ್ದಲ್ಲ, ಆ ಮುರಿದ ಕೈಯನ್ನ ಇದ್ರೊಳಗೆ ಇಡಬೇಕು. ಇದ್ರೊಳಗಿಟ್ಟು ನೋಡಿ ಇದನ್ನ ಬ್ಯಾಕ್ ಈ ಕೈ ಮೇಲಿಂದ ಅವನ ಕೈ ತಾಗಿರ್ತದೆ, ಈ ರೀತಿ ತಾಗಬೇಕು. ಮತ್ತು ಇಲ್ಲಿ ಬ್ಯಾಕ್ ಸೈಡ್ಗೆ ಇಲ್ಲಿ ಅವನಿಗೆ ಸಮಗಂಟನ್ನ ಹಾಕಬೇಕು. ಇಲ್ಲಿ ಒಂದು ಸಮಗಂಟನ್ನ ಹಾಕುವಂಥದ್ದು.
ಕೈ ಮುರಿದಾಗ ಮಾಡಬಾರದು ಇದೆ. ಇಲ್ಲೊಂದು ಸಮಗಂಟು ಹಾಕಿಟ್ರೆ ನಮ್ಮ ಇದು ಬರ್ತದೆ, ಇದು ಸಮಗಂಟು ಬರ್ತದೆ.
तेरे उंगली खाली है वहाँ।
ಆ ನಂತರ ಇಲ್ಲಿ ನೋಡಿ, ಇಲ್ಲಿ ಏನು ಜಾಸ್ತಿ ಉಳಿತದೆ ಇದನ್ನು ನಾವು ಅಲ್ಲೇ ಫೋಲ್ಡ್ ಮಾಡಿ ಇದಕ್ಕೆ ಇಲ್ಲಿ ಪಿನ್ನನ್ನು ಹಾಕುವಂಥದ್ದು.
तू हाथ से पकड़ गए।
ಹೀಗೆ ಪಿನ್ನನ್ನು ಹಾಕಿಟ್ಟಾಗ ಇದು ಚೆಸ್ಟ್ ಬ್ಯಾಂಡೇಜ್ ಅಲ್ಲಿ ಬರ್ತದೆ, ಕೈ ಮುರಿದಾಗ ಮಾಡ್ಕೊಳ್ಳುವಂಥ ಬ್ಯಾಂಡೇಜ್.
ಇಲ್ಲಿ ಪಿನ್ನ.
ಆ ನಂತರ ಅವನ ಕೈ ಮುರಿದಿದೆ. ಕೈ ಮುರಿದಾಗ ಈಗ ನಾವು ನೋಡಿ ಪಾಮ್ ಬ್ಯಾಂಡೇಜ್, ಹೌದಾ? ಪಾಮ್ ಬ್ಯಾಂಡೇಜ್ ಅಂದ್ರೆ ಕೈ ಮುರಿದಿದೆ, ಆ ಮುರಿದ ಈ ಭಾಗಕ್ಕೆ ಪೆಟ್ಟಾಗಿದೆ, ಇಲ್ಲಿ ಪೂರ ಸೌದು ಹೋಗಿದೆ, ಇಲ್ಲಿ ಚರ್ಮ ಸುಲಿದೋಗಿದೆ, ರಕ್ತ ಬರ್ತಾ ಇದೆ. ಆ ಟೈಮ್ನಲ್ಲಿ ನಾವು ಯಾವ ರೀತಿ ಬ್ಯಾಂಡೇಜ್ ಕಟ್ಟೋದು ನೋಡಿ, ಇಲ್ಲೂ ಸಹ ನಾವು ಈ ರೀತಿಯ.